ಇದಿಲ್ಲ ಹುಡುಗಿ ಕಬ್ರ ಮಂಗ್ಯಾನ ಮೂತಿದ್ದಂಗೆ ಐತ್ರಿ. ಹ್ಞೂ, ಕಾಲ ಮೇಲೆ ಕಾಲು ಹಾಕೊಂಡು ಕುಂತಾಳ.
ಹೆಂಗಾರ ಕುಂಡ್ರು ಬಿಡು, ನಮ್ಗೆ ಎದಕ್ಕೆ ಬೇಕು? ನಮಗೆ ಹುಡುಗ ಅಷ್ಟು ಇಷ್ಟ ಆದ್ ಸಾಕು. ನೀ ಏನು ಮತ್ತೆ ಪ್ರವೀಣಂಗೆ ಮದುವೆ ಬೇಡ ಅಂದಿ ಅಂತಲ್ಲ, ಆಯ್ತು ಬಿಡು.
ಲೇ ಪಲ್ಲವಿ, ಆ ಕಾಲ್ ಮೇನ್ ಕಾಲ್ ತೆಗಿ. ಇಲ್ಲೇನು ನೋಡಾಕ್ ಬಂದೇವಿ, ನಿನಗೂ ಹುಡುಗನ್ ನೋಡ್ರಿ ಆತಂತೆ, ಬ್ಯಾಂಕ್ ಮ್ಯಾನೇಜರ್ ಅಂತ ಅನ್ಕೋತೈತೆ ನಮ್ಮ ಮಗ ಗೌರ್ಮೆಂಟ್ ನೌಕರಿಯಾಗ. ನೀನು ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತ್ರ ಏನಂತ ತಿಳ್ಕೊಬಾರ್ದವ್ರು? ಹುಡುಗಿಗೆ ಸೊಕ್ಕೈತೆ ಅನ್ನೋದಿಲ್ಲನ? ಏ ಮಮ್ಮಿ, ನೀನು ಸುಮ್ಮನಿರು. ಅಲ್ಲ, ನನ್ನ ಸ್ಟೈಲು ನನ್ನ ಇಷ್ಟ, ಅದೂ ಮಾಡಬೇಡ ಅಂತೀಯಲ್ಲ ಮಮ್ಮಿ ನೀನು. ನಮ್ ಗತ್ ತೋರ್ಸೋದು ಬೇಡನ? ಹ್ಞೂ, ಗೌಡ್ರ ಗತ್ತೆ ಗಮ್ಮತ್ತು. ಏನಾರು ಮಾಡ್ಕೊಂಡು ಹಾಳು ಬಾವಿ ಬೀಳ್.
ನೋಡ್ರ ಮತ್ತೇನ್ರಪ್ಪ, ಎಲ್ಲ ಆರಾಮದ್ರಲ್ಲ? ಈಕೆ ನೋಡ್ರಿ ನನ್ನ ಮಗಳು ಆ, ಸವಿತಾ ಅಂತ ಹೇಳಿ ಹೆಸರು ರೀ.
ಹೌದನ್ರಿ? ಹ್ಞೂ, ನೋಡಪ್ಪ, ಹ್ಞೂ, ಹುಡುಗಿ ನೋಡು ರಾಜು.
ಹ್ಞೂ ಅಪ್ಪ, ನೋಡತ್ತೀನಿ.
ನಿಮಗೆ ಎಷ್ಟು ಜನ ಹುಡುಗರ್ರಿ ಗೌಡ್ರ?
ನಮ್ಗೆ ಎರಡ ಹುಡುಗರು ರೀ, ಒಂದು ಗಂಡು ಹುಡುಗ, ಒಂದು ಹೆಣ್ಣು ಹುಡುಗಿ. ಈಕೆ ಒಬ್ಬಾಕಿ. ಅವ ಆಫೀಸ್ಗೆ ಹೋಗ್ಯದಾನ ರೀ.
ಹೌದಾ? ಹಂಗೆ ನಾವು ಇದ್ರ ಬದ್ರ ಮಾಡ್ಕೊಂಡ್ರೆ ಅಥವಾ ನಮ್ಮ ಮಗಳನ್ನೂ ಇಲ್ಲೇ ಕರ್ಕೊಂಬರ್ತೀವಿ, ಮತ್ತು ಏನದು ಇದ್ರ ಬದ್ರ ತೋರ್ಸಿರಾತು ಅಂತ ನಾವು ಅನ್ಕೊಂಡ್ವಿ. ಮತ್ತು ನಿಮ್ಮ ಮಗ ಮನ್ಯಾಗಿಲ್ಲನ್ರಿ?
ನೀವು ಅಂದ್ರಿ ಇದ್ರ ಬದ್ರ ಮಾಡೋಣ ಅಂತೇಳಿ. ನನ್ನ ಮಗ ಈಗರ ಇದ ವರ್ಷ ನೌಕರಿ ತೊಗೊಂಡಾನ್ರಿ. ಹಾಗಾಗಿ ನನ್ನ ಮಗಗೆ ಈಗ ಮದುವೆ ಆಗೋಕೆ ಇಷ್ಟ ಇಲ್ಲ ಅಂತ್ರಿ. ನಾ ಈಗ ಮದುವೆ ಆಗೋದಿಲ್ಲ, ಬೇಕಾದ್ರೆ ತಂಗಿನ ತೋರಿಸ್ರಿ, ತಂಗಿನ ಒಪ್ಕೊಂಡ್ರೆ ಮದುವೆ ಮಾಡಿರಾತು, ನನಗೆ ಈಗ ಮದುವೆ ಆಗೋ ಇಷ್ಟ ಇಲ್ಲ ಅಂತಂದರೆ. ಹಾಗಾಗಿ ಮತ್ತು ಒಲ್ಲೆ ಅವ್ರಿಗೆ ಬಲವಂತ ಮಾಡೋದು ಸರಿ ಅಲ್ಲಲ್ಲ ನೋಡ್ರಿ ಗೌಡ್ರ. ಅದಕ್ಕೆ ಇದ್ರ ಬದ್ರ ಮಾಡೋದಕ್ಕಿಂತ ಒಂದು ಮಾತು ಹೇಳ್ತೇನೆ ರೀ ಗೌಡ್ರ. ಈಗ ಹಂಗೆ ಹೇಳಕತ್ತನ, ನಿಮ್ಮ ಮಗಳ ಇಲ್ಲಿ ಹೊಂದಾಣಿಕೆ ಆಗಲಿಲ್ಲ, ಹಾಂ, ನಮ್ಮ ಮಗಳ ಅಲ್ಲಿ ಹೊಂದಾಣಿಕೆ ಆಗಲಿಲ್ಲ ಅಂದ್ರೆ ನಾವೇನಾರು ಒಂದು ಮಾತು ಅನ್ಲಿ, ನಿಮ್ಮ ಮನ್ಯಾಗಿನ ಹುಡುಗಿ ಹಿಂಗೆ ಕಷ್ಟ ಕೊಡ್ತಾನೆ ನೋಡ್ದೆ, ಅಲ್ಲಿ ನೀವೇನಾರ ಒಂದು ಮಾತು ಅನ್ಲಿ, ಇಲ್ಲಿ ನಾವು ನಿಮ್ಮ ಮಗಳಿಗೆ ಏನಾರ ಒಂದು ಕಷ್ಟ ಕೊಡ್ತೇವೆ ನೋಡ್ದೆ, ಹಿಂಗೆ ಜಗಳಗಳು ಹುಟ್ಟು ಆಗ್ತಾವ್ರಿ ಇವ. ಇದ್ರ ಬದ್ರ ಸರಿ ಅನ್ಸಲ್ಲ. ಅವನ್ನ ಒಂದು ಬೇರೆ ಮನೆತನಕ್ಕೆ, ನನ್ನ ಮಗಳ ಒಂದು ಬೇರೆ ಮನೆತನಕ್ಕೆ ಹಿಂಗೆ ಕೊಟ್ರೆ ಚಂದ ಅನಿಸ್ತೈತಲ್ಲ, ಅದು ನನ್ನ ಆಸೆ. ಯಾಕಂದ್ರೆ ಕಳ್ಳ ಬಳ್ಳಿನೂ ಜಾಸ್ತಿ ಆಕ್ಕೈತಿ, ಹಂಗೆ ಅವು ಏನೋ ಸಂಬಂಧಗಳು ಚಲೋ ಉಳಿತಾವೆ. ನೋಡು, ನನ್ನ ಮಗಳಿಗೆ ಇಷ್ಟು ಕಾಟ ಕೊಡಕತ್ತಾರ ನಿಮ್ಮ ಮನ್ಯಾಗ ಅಂತೇಳಿ ನಿಮ್ಮ ಸೊಸೆ ನೀವು ಬೈಬಾರ್ದ, ಅಲ್ಲಿ ನಮ್ಮ ಮಗಳಿಗೆ ನೀವು ಕಾಟ ಕೊಡಕತ್ರಂದ್ರೆ ನಮ್ಮ ಸೊಸೆ ನಾವು ಬೈದಾಕತಿ. ಇದೇ ಅಲ್ಲ ರೀ, ಚಲೋ ಅನ್ಸೋದಿಲ್ಲ. ಅದಕ್ಕೆ ನಮ್ಗೆ ಬ್ಯಾಡ ಅಂತ ನನಗೂ ಅನಿಸ್ಬಿಡ್ತು. ಮಾತಾಡಿದ ನಾನು ನನ್ನ ಶ್ರೀಮತಿ, ಅದಕ್ಕೆ ಆಕಿನೂ ಬ್ಯಾಡ ಅಂತಂದ್ಲ. ಹಾಗಾಗಿ ನಾನು ಆತು ಮಗಳನ್ನ ಅಷ್ಟು ತೋರಿಸಿರಾಯ್ತು ಅಂತ ನಂದು ಅನಿಸಿಕೆ. ನೀವು ಹೆಂಗೆ ಅಂತಾರೆ ಹಂಗೆ.
ನೀವು ಹೇಳೋದು ಒಂದು ಲೆಕ್ಕಕ್ಕೆ ಖರೇನ ಐತ್ರಿ. ಇದನ್ನು ನಾವು ಯೋಚನೆನ ಮಾಡಿರ್ಲಿಲ್ಲ ನೋಡ್ರಿ. ಹಂಗೆ ಮಾಡಿರಾತು ನಾವು, ಮತ್ತು ನಮ್ಮ ಮಗಳು ಆ ಕಡೆ ಕೊಟ್ರಾತು ಈ ಕಡೆ ತೊಗೊಂಡ್ರಾತು ಅಂತ ನಾವು ಹಿಂಗೆ ನೋಡಕತ್ತಿದ್ದು ರೀ. ಯಾಕಂದ್ರೆ ಗೊತ್ತಿದ್ರೆ ಅವ್ರ ಮನೆಗೆ ಹೋದ್ರೆ ನಮ್ಮ ಮಗಳು ಒಟ್ಟು ಚಲೋ ಇರ್ತಾಳಲ್ಲ ಅನ್ನೋದಕ್ಕೆ ಇದನ್ನು ಮಾಡಿದ್ದು. ಆಯ್ತು ಆಯ್ತು ರೀ, ನೀವು ಹೆಂಗೆ ಹೇಳ್ತಾರಲ್ಲ ಅದು ಬರೋಬ್ಬರ ಅನಿಸ್ತು ನಮಗೂ. ಏನಂತಿ?
ಹ್ಞೂ ರೀ, ಮತ್ತಿನ್ನೇನು ಮಾಡೋದು? ಆ, ನಮ್ಮ ರಾಜುಗ ಹುಡುಗಿ ಇಷ್ಟ ಆದ್ರೆ ನೋಡಕ್ಕೆ ಬರ್ತೈತ್ರಿ, ಇಲ್ಲಾಂದ್ರೆ ಮತ್ತೆ ಇದನ್ನ ಮಾಡಕ್ಕೆ ಬರ್ತೈತಿ. ರಾಜು ನೋಡಪ್ಪ, ನಿಂಗೆ ಹುಡುಗಿ ಇಷ್ಟ ಆದ್ಲನ?
ಹಾಂ ಬಿ, ನನಗೆ ಅವ್ರು ಇಷ್ಟ ಆದರು. ಅದು ಅವ್ರ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು. ಅದು ನೋಡಪ್ಪ, ನಮ್ಮ ಮನ್ಯಾಗ ಹೆಣ್ಮಕ್ಳನ್ನ ಗಂಡು ಮಕ್ಳ ಜೋಡಿ ಮದುವೆ ಆಗುತ್ತ ನಾ ಮಾತಾಡಕ್ಕೆ ಬಿಡೋಂಗಿಲ್ಲ. ಏನೇ ಕೇಳಿದಿದ್ರು ನಮ್ಮ ಮುಂದೆ ಕೇಳು, ನಾವೇನು ಸಂಬಂಧದಾಗಿರ್ತಪ್ಪ ಇಲ್ಲೇ ಕೇಳು. ಹಾಂ ರೀ, ಅಂದ್ರೆ ಈಗಿನ ಕಾಲದಾಗೆಲ್ಲ ಡೈರೆಕ್ಟಾಗಿ ಕೇಳೋದೇ ಇರ್ತೈತಲ್ಲ ರೀ. ಹಾಗಾಗಿ ನಾಳೆ ಮನೆಯವ್ರ ಬಲವಂತಕ್ಕೆ ಅವ್ರ ಮದುವೆ ಆಗಿ ನಾಳೆ ನಮ್ಮ ಜೀವನ ಇದಾಗೋದು ಬೇಡ. ಅದಕ್ಕೆ ನಾನು ಅವ್ರನ್ನ ಕೇಳತ್ತೀನಿ, ಕೇಳಲ್ರಿ?
ಹ್ಞೂ ಕೇಳಿ ಕೇಳಪ್ಪ.
ಒಂದಿಟ್ಟು ನಮ್ಮ ಮಗ ಡೈರೆಕ್ಟ್ ಅದಾನ್ರಿ, ಏನು ಸಿಟ್ಟು ತಿಳ್ಕೊಬೇಡ್ರಿ. ಅಂದ್ರೆ ಎಲ್ಲಾರು ಮುಂದೆ ಕೇಳಿ ಮನಸ್ನಾಗಿನ ಹಗರ್ ಮಾಡ್ಕೊಳವು. ಅದ ಮನಸ್ನಾಗ ಇಟ್ಕೊಂಡು ಹುಡುಗಿನ ಇಷ್ಟ ಆದ್ನೋ ಇಲ್ಲೋ, ನಾನು ಕೇಳಿದ್ರು ಹುಡುಗಿನ ಕೇಳಿಲ್ಲ ಅಂತ ಈ ಮನಸ್ಸು ಅವ್ನು ಕೊಡ್ಕೋದು ಬೇಡ. ಅವ ಏನು ಅನಿಸ್ತೈತೆ ಅವನ್ನೆಲ್ಲ ಕೇಳಿ.
ಹಾಯ್,
ಹ್ಞೂ
ನಿಮ್ಮ ಹೆಸರೇನು?
ಸವಿತಾ ಅಂತ.
ಹೌದಾ, ಏನು ಓದಿದ್ದೀರಾ?
ನಂದು ಡಿಗ್ರಿ ಕಂಪ್ಲೀಟ್ ಆಗೈತಿ. ಈಗ ಹೊಲಿಗೆದು ಹೊಲಿಬೇಕಂತ ಕಲಿಯಾಕ ಇದು ಮಾಡತ್ತೀನಿ. ಅಷ್ಟರಲ್ಲಿ ಅಮ್ಮ ಅದು ಬೇಡ, ಮುಂದೆ ಏನು ಮದುವೆನ ಮಾಡ್ಕೋಬೇಕಾರೆ ಗಂಡ ಮನ್ಯಾಗ ಕಲಿಯುವಂತ ಅಂತಂದರು.
ಓ, ಡಿಗ್ರಿ ಕಂಪ್ಲೀಟ್ ಆಗೈತಾ, ಒಳ್ಳೆಯದು. ನಿಮ್ಗೆ ನಾನಂದ್ರೆ ಇಷ್ಟನಾ?
ಹ್ಞೂ ಅದು ನನ್ನ ತಂದೆ ತಾಯಿ ಹೇಗಂತಾರೋ ಹಾಗೆ, ನನಗೇನು ಅಭ್ಯಂತರ ಇಲ್ಲ.
ಹ್ಞೂ ಸರಿ ಆಯಿತು. ನನಗೆ ನೀವು ಇಷ್ಟ ಆಗಿದ್ದೀರ, ಅದಕ್ಕೆ ನಾನು ಡೈರೆಕ್ಟಾಗಿ ಕೇಳ್ತಾ ಇದ್ದೀನಿ.
ಹ್ಞೂ ನನಗೂ ನೀವು ಇಷ್ಟ ಆದ್ರಿ.
ಅಮ್ಮ ಅಪ್ಪ, ನಂಗೆ ಹುಡುಗಿ ಇಷ್ಟ ಆಗೈತಿ, ನಾನು ಓ ಇವ್ರನ್ನ ಮದುವೆ ಮಾಡ್ಕೊಳಕ್ಕೆ ಒಪ್ಪಿಗೆ ಐತಪ್ಪ.
ಹ್ಞೂ ಸಿದ್ದೇಗೌಡ್ರೆ, ಇನ್ನೇನು ಹಂಗಾರೆ ಮತ್ತು ಹೆಣ್ಣು ಗಂಡು ಒಪ್ಕೊಂಡ್ಮೇಲೆ ನಮ್ದು ಏನೈತಿ ಕೆಲಸ? ನನ್ನ ಮಗಳಿಗೂ ಒಂದು ಎಲ್ಲಾರ ಹೋಗ್ತಾನಿದ್ರೆ ನಿಮ್ಮ ಕಡೆ ನೋಡ್ರಿ, ಗೊತ್ತಿರೋ ಕಡೆ. ಹ್ಞೂ
ಆತು ಆತು ರೀ, ಅಷ್ಟೇ ಮಾಡೋನು. ನಿಮ್ಮ ಕಡೆನ ನಮ್ಮ ಓಣ್ಯಾಗ ಇಲ್ಲೊಂದು ಎರಡು ಹುಡುಗಿಯರು ಅದಾವ, ಇದ್ರೆ ಎಲ್ಲಾರ ವರಗಳು ನೋಡಿರಿ. ಹುಡುಗಿ ಮಾತ್ರ ಮನ್ತನಲ್ಲೇ ಚಲೋ ಐತಿ ಒಂದು ಹುಡುಗಿ, ಅದಕ್ಕೆ ಇದ್ರೆ ನೋಡಿರಿ.
ಅಲ್ಲಪ್ಪ, ಅಲ್ಲಿಂದ ಇಲ್ಲಿಗೆ ನನ್ನ ನನ್ನ ಕೆಲಸ ಬಿಡಿಸಿ ಕರ್ಕೊಂಡು ಬಂದ್ರಿ, ಮತ್ತು ಈಗ ನಾನು ಬಂದದ್ದು ಏನು ಉಪಯೋಗ ಇಲ್ಲನ ಅನ್ನೋದಷ್ಟ ನೀವು ಹುಡುಗಿ ನೋಡ್ಬಿಟ್ಟು ಹೊಂಟ್ರಿ, ನಾನೇನು ಮಾಡಲಿ?
ಮಗಳ, ಹಾಗೆಲ್ಲ ಮಾತಾಡಬಾರ್ದು, ಸುಮ್ಮನಿರು. ಅಲ್ಲ, ಎಲ್ಲಿ ಬಂದೀವಿ ಏನು ತಾನ ಅಂತ ಮಾತಾಡೋದು ಈ ಇರುತ್ತಲ್ಲ.
ಅಯ್ಯೋ ಅಪ್ಪ, ಮೊದ್ಲ ನಂಗೆ ಸೀರೆ ಉಟ್ಕೊಳಕ್ ಬ್ಯಾಸರು, ಅದ್ರಾಗ ಬೇರೆ ಇಷ್ಟೆಲ್ಲ ರೆಡಿ ಮಾಡಿಸಿ ಸೀರೆ ಉಟ್ಕೊಂಡು ನಾನು ಹಿಂಗೆಲ್ಲ ರೆಡಿ ಮಾಡ್ಕೊಂಡು ಕರ್ಕೊಂಡು ಬಂದ್ರಿ. ಈಗ ನೋಡಿದ್ರೆ ಇಲ್ಲಿ ನನಗೆ ಹುಡುಗನ ತೋರಿಸ್ಲಿಲ್ಲ, ಮತ್ತು ನಾನೇನು ಮಾಡಲಿ?
ನೋಡುವ ತಂಗಿ, ಬೇಸರ ಮಾಡ್ಕೋಬೇಡ. ಅದು ಏನಾತಂದ್ರೆ ನನ್ನ ಮಗ ಒಲ್ಲೆನಾತನ, ಒಲ್ಲೆ ಅಂದ್ಮೇಲೂ ನಾವು ಬಲವಂತಿಂದ ಮದುವೆ ಮಾಡಿರ ನಾಳೆ ಜೀವನಗಳು ಚಲೋ ಆಗೋದಿಲ್ವ. ಅವ ಹಂಗೆ ಒಲ್ಲೆ ಅನ್ನತ್ತಿಲ್ಲ, ಏನು ಯಾರನ್ನ ನೋಡ್ಯಾನ ಬಿಟ್ಯಾನ ಅಂತಲ್ಲ. ಅವ ಈಗರ ಕೆಲ್ಸಕ್ಕೆ ಹತ್ಯಾನ, ಇನ್ನೊಂದು ಸ್ವಲ್ಪ ದುಡಿದು ನಾನು ಮನೆ ಇನ್ನೊಂದು ಸ್ವಲ್ಪ ದೊಡ್ಡದು ಕಟ್ಟಬೇಕು, ರೊಕ್ಕ ಮಾಡ್ಕೋಬೇಕು, ಆಸ್ತಿ ಅಂತಸ್ತು ಮಾಡಿಕೊಂಡು ಮದುವೆ ಆಗಬೇಕು, ಮೊದಲು ನಮ್ಮ ತಂಗಿ ಮದುವೆ ಆಗಲಿ, ಆಮೇಲೆ ನಾ ಮದುವೆ ಆಕ್ಕೀನಿ ಅಂತ ಹೇಳ್ದ. ಮತ್ತು ಇನ್ನೇನು ಮಾಡಕ್ಕೆ ಬರ್ತೈತಿ ಅದಕ್ಕೆ.
ಆಯ್ತು ಬಿಡ್ರಿ ಅಂಕಲ್, ಇದನ್ನ ಬರೋಕ್ಕಿಂತ ಮೊದಲೇ ಹೇಳಿದ್ರೆ ನಾನು ನನ್ನ ಕೆಲಸ ಬಗ್ಸ ಬಿಟ್ಟು ನಾ ಮನೆಗೆ ಇಲ್ಲೇ ಬರ್ತಿರ್ಲಿಲ್ಲ. ನೀವು ಇಲ್ಲಿ ಬರುವವರೆಗೂ ಸುಮ್ಮನಿದ್ದು ಈಗ ಇಲ್ಲಿ ಬಂದ್ಮೇಲೆ ಹುಡುಗ ಇಲ್ಲ ಅಂದ್ರೆ ಹೆಂಗೆ? ನಾನು ಇಷ್ಟೊಂದು ರೆಡಿಯಾಗಿ ಬಂದದ್ದೆಲ್ಲ ವೇಸ್ಟ್ ಆಯ್ತಲ್ಲ.
ಅಯ್ಯೋ ತಂಗಿ, ಹಂಗ್ಯಾಕೆ ಮಾತಾಡ್ತಿ? ಹಾಗೆಲ್ಲ ಮಾತಾಡಬಾರ್ದವ, ಇದು ತಪ್ಪು.
ರಾಣಿ, ಏನಿದು ಹುಚ್ಚಾಟ? ಹ್ಞೂ ಏನಿದು? ಇರಲಿ ಬಿಡ್ರಿ, ಹೊಸ ಹುಡುಗರು ಇರ್ತಾವೆ ಹೆಣ್ಮಕ್ಳ, ಅವಕ್ಕೂ ಸಿಟ್ಟು ಬರೋದ. ನೀವು ನೋಡ್ರಿ, ಆಕಿಗೆ ಇಷ್ಟು ಹೂವು ಹಾಕಿ ಎಷ್ಟು ಚಂದ ರೆಡಿಯಾಗಿ ಬಂದಾಳೆ ನಿಮ್ಮ ಮಗಳು, ಮತ್ತು ಆಕಿಗೆ ಸಿಟ್ಟು ಬರೋದನ್ನ ಬಿಡಿ, ಏನು ಅನ್ನಕ್ಕೆ ಹೋಗ್ಬೇಡ್ರಿ, ಇರಲಿ. ರಾಜ ರಾಣಿ ಏನ್ರಿ ಹೆಸರು? ಹ್ಞೂ ರೀ, ನಮಗೆ ಮಕ್ಳ ಭಾಳ ದಿನಸ್ಕಾದ್ರೆ ಅದಕ್ಕೆ ಫಸ್ಟ್ ನನಗೆ ಗಂಡು ಹುಲಿನ ಹುಟ್ಟುಬಿಟ್ಟಲ್ಲ, ಅದಕ್ಕೆ ರಾಜ್ಕುಮಾರ್ ಅಂತಾರೆ, ರಾಜ ಅಂತ ಇಟ್ಬಿಟ್ಟಿರಿ ನಾವು. ಎರಡನೇದು ಹೆಣ್ಣು ಹುಡುಗಿ ಹುಟ್ಟಿ ಮತ್ತು ಮನೆಗೆ ರಾಣಿ ಅಂತ ಇರ್ಲಂತೆ ರಾಣಿ ಅಂತ ಇಟ್ಟು ರೀ. ನನ್ನ ಹೆಸರು ರಾಜಲಕ್ಷ್ಮಿ ರೀ, ಇವ್ರದ ರಾಜಶೇಖರ್ ರೀ. ಅಯ್ಯೇ, ಎಲ್ಲ ಹೆಸರು ರಾಜ ರಾ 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 ಒಳಗದ ಬಿಡ್ರಿ ಹಂಗಾರ. ಹ್ಞೂ ರೀ.
ಆ, ಚಾ ಇದನ್ನ ತೊಗೊಂಬರ್ತೇನೆ. ಎಲ್ಲರೂ ಚಾ ಪಾ ಕುಡಿದ್ಮೇಲೆ ಈಗಿನ ಒಳಗೆ ಕಳ್ಸಲೇನ್ರಿ? ಹ್ಞೂ ಕಳಿಸ್ರಿ ಒಳಗೆ ಹುಡುಗಿನ. ಏನವ ನಮ್ಮ ಹುಡುಗ ಇಷ್ಟ ಆತನ ನಿನಗೆ? ಹ್ಞೂ ಹ್ಞೂ ರೀ. ಚಂದ ಕಾಣತೀವ ಈ ಲಂಗಾದವನಿ ಒಳಗೆ, ಮತ್ತೆ ಚಂದ ಕಾಣತಿ. ಹಳಿ ಗೆಟಪ್ ಒಳಗೆ ಚಂದ ರೆಡಿ ಮಾಡ್ಯಾರ. ಇವ ಹಾಕೊಂಡಿದ್ದು ಒಡಿವೆ ಒರಿಜಿನಲ್ರು ಡೂಪ್ಲಿಕೇಟ್ರು? ಏ ಇಲ್ರಿ, ಎಲ್ಲ ನನ್ನ ಮಗಳಿಗಂತ ಮಾಡಿಸಿದ್ದು. ಅವು ನಾವು ಇಟ್ಟಿರ್ತಾ ಇಟ್ಟಿರ್ತಾ ಮಾಡಿಸ್ಕೊಂತ ಮಾಡಿಸ್ಕೊಂತ ಬಂದುರ್ಲ. ಈಗೇನು ರೀ ಬಂಗಾರ ರೇಟ್ ಗಗನಕ್ಕೆ ಏರೈತ್ರಪ್ಪ. ಬಂಗಾರ ಏನು ತೊಗೊಳಕಾಕತ್ತನ್ರಿ? ಇದ್ದಾಗಿದ್ದಾಗ ಹೆಣ್ಣು ಮಗಳು ಹುಟ್ಟ್ಯಾ ಅಂತೇಳಿ ಗಂಡು ಮಗನ ಹೆಸ್ರಲ್ಲೇ ದುಡ್ದು ರೊಕ್ಕ ಇಟ್ಕೊಂಡು ಬಂದು ಹೆಣ್ಣು ಮಗಳಿಗೆ ಬಂಗಾರ ಮಾಡಿಸ್ಕೊಂತ ಬಂದು ರೀ. ಒಂದು ಮುಗ್ನ್ಯಾ ನತ್ತು, ಒಂದು ಕೊಳ್ಳಿಗೆ ಹತ್ತಿ ನಕ್ಲೆಸ, ಒಂದು ಲಾಂಗ್ ನಕ್ಲೆಸು, ಎರಡು ಬಳಿ, ಒಂದು ಜೋಡ್ ಕಿವ್ಯಾನುವ, ಇಷ್ಟದ ನೋಡ್ರಿ ಕಿವು. ಹ್ಞೂ ಚಲೋ ಆತ್ ಬಿಡ್ರಿ. ಗೌಡ್ರ, ಮತ್ತು ಹುಡುಗಗೆ ಕೊಡೋದು ತೊಗೊಳೋದು ಈಗ ಮಾತಾಡ್ಬಿಟ್ರೆ ಹಣ್ಣು ಹಾಕೋ ಕಾರ್ಯಕ್ರಮ ಮುಂದುವರ್ಸಾಕ್ ಬರ್ತೈತ್ರಿ.
ಅಲ್ಲ, ನೀವೇ ಹೇಳ್ರಿ ಏನು ಕೊಡೋದು ಏನು ತೊಗೊಳೋದು. ನೀವೇ ಗಂಡಿನ ಕಡೆಯವರಾಗಿ ನೀವೇ ಮಾತಾಡ್ಬಿಟ್ರಂದ್ರೆ ಒಂದು ದಗದ ಬಗೆ ಹರಿತೈತಿ.
ಕನ್ನಡ ಶಾಲೆ ಸರ್ ಅದಾನ, ಮತ್ತು ಅವಂಗೂ ಗೌರ್ಮೆಂಟ್ ಪಗಾರ ಬರ್ತೈತಿ. ನಾಳೆ ವಯಸ್ಸಾದ್ಮೇಲೆ ಕುಂತಿಂದ್ರೂ ಪಗಾರ ಬರ್ತೈತಿ. ನಮ್ಮ ಮನೆಯವರು ಕನ್ನಡ ಶಾಲೆ ಸರೇ ಇದ್ದರು, ನಾನು ಟೀಚರೇ ಇದ್ನಿ. ನಮ್ಮದು ಎಲ್ಲ ರಿಟೈರ್ಡ್ ಆತು. ನನ್ನ ಮಗಳು ಟೀಚರ್ ಅದಾಳ, ಆಕಿನೂ ಸಾಲಿ ಕಲ್ಸಕ್ಕೆ ಹೋಗ್ಕಳ. ಎಲ್ಲ ನಾವು ಸಾಲಿಗೆ ನೋಡ್ರಿ, ನಾವೆಲ್ಲ ಗುರು ವಂದನೆ ಮಾಡ್ಕೊತ ಹೋಗ್ಕವಿ. ಅದಕ್ಕೆ ಮತ್ತು ನೋಡಿ ಹಳ್ಯಾಗ ಏನು ಕೊಡ್ತಾರೆ ಅದು ನಾನು ಮಾತಾಡ್ಬೇಕು. ಈಗ ಬಂಗಾರ ರೇಟು ಸಾಕಷ್ಟು ತುಟ್ಟೈತಿ, ನೀವು ಏನು ಕೊಡ್ತಾರಂತಾರೆ ನೋಡ್ರಿ.
ಅಲ್ಲ, ನೀವು ಒಂದು ಮಾತು ಹೊಡೆದ್ರಂದ್ರೆ ನಾವು ಹೇಳಕ್ಕೆ ಗೊತ್ತಾಕೈತಿ.
ಯವ್ವ ಸವಿತಾ, ನೀ ಹೋಗುವ ಒಳಗೆ. ಹ್ಞೂ
ಇವು ಇನ್ನೇನು ಸಿದ್ದೇಗೌಡ್ರ, ಬ್ಯಾರೇದು ಏನೈತೆ ಹೇಳ್ರಿ. ನನ್ನ ಮಗನೂ ಇದು ಮಾಡಕತ್ತಾನ. ನೀವು ಒಂದು ಮೂರು ತೊಲಿ ಚೈನಾ ಮಾಡಿಸ್ಬಿಡ್ರಿ ಅವಂಗೆ. ತಾಟ್ನ್ಯಾಗ ಒಂದು ಐವತ್ತು ಸಾವಿರ ಇಟ್ಬಿಡ್ರಿ. ಅರ್ಬಿಗೆ ನಲ್ವತ್ತು ಸಾವಿರ ರೂಪಾಯಿ ಅರ್ಬಿ ಅವ್ನು ಕೊಡಿಸ್ರಿ.
ಮತ್ತು ನೀವೇನು ಹುಡ್ಗಿಗೆ ಹಾಕ್ತೀರಿ?
ಅಯ್ಯ, ಹುಡುಗಿಗೆ ಹಾಕಕ್ಕೆ ಏನೈತ್ರಿ ನೋಡ್ರಿ, ನಾವಂತೂ ಕೊಡೋದು ತೊಗೊಳೋದು ಏನಿಲ್ಲ ಹುಡುಗಿಗೆ. ಕಾಲಾಗಿನ ಚೈನ್ ಒಂದು ಜೋಡ್ ತರ್ತೀವಿ, ಎಂಗೇಜ್ಮೆಂಟ್ದಾಗ ಒಂದು ಉಂಗುರ ತರ್ತೀವಿ ಅಷ್ಟೇ ರೀ. ನೀವು ಹುಡುಗಗೆ ಹಾಕೋದ್ರಿ, ನಾವೇನು ಕೊಡೋದು ತಗೋದು ಇಲ್ಲ. ನಿಮ್ದು ಸಾಕಷ್ಟು ಐತಲ್ರಿ, ಮತ್ತೆ ಇನ್ನೇನು ನಾವು ಹುಡುಗಿಗೆ ಹಾಕೋದು? ಅದಕ್ಕೆ ಅದನ್ನ ಎಲ್ಲ ಏನೈತಲ್ಲ ಆಕಿದ್ ಕೊಟ್ಟು ಕಳಿಸ್ಬಿಡ್ರಿ.
ಅಲ್ರಿ, ಹೆಂಗೆ ಮಾತಾಡಕತ್ತೀರಿ ನೀವು? ನಮ್ಮ ಮನಿದ ನಾವು ಹಾಕಿ ನಮ್ಮ ಹುಡ್ಗಿನ ಕಳ್ಸೋದು, ನಿಮ್ಮ ಹುಡುಗಗೆ ನಾವು ಬಂಗಾರ ಹಾಕೋದನ್ರಿ? ಈಗಿಂದೆಲ್ಲ ಭಾಳ ಆಗೈತೆ ರೀ ಗೌಡ್ರ, ರಾಜಶೇಖರ್ ಗೌಡ್ರ. ಏನಂದ್ರೆ ಈಗೆಲ್ಲ ಹುಡುಗಗೆ ಹುಡುಗಿಗೆ ಎಷ್ಟು ಐತಿ, ಹುಡುಗಗೆ ಅಷ್ಟು ಐತಿ, ಎಲ್ಲ ಅಷ್ಟು ಸಮಾನ ಐತಿ ಈಗ ನೋಡಿರಿ. ನಾವು ಒಂದು ಲೆಕ್ಕ ಹೇಳ್ತೇನೆ, ನೀವು ಹ್ಞೂ ಅಂದ್ರೆ ಮಾತುಕತೆ ಮುಂದುವರ್ಸೋಣಂತ.
ಹಾಂ, ಏನು ಹೇಳ್ರಿ ಗೌಡ್ರ, ಅದ್ರಾಗ ಏನೈತಿ, ಒಪ್ಪಿಗೆ ಆದ್ರೆ ಮಾಡಕ್ಕೆ ಬರ್ತೈತೆ ತಗೋರಿ, ಏನು ಹೇಳ್ರಿ.
ನೋಡಿರಿ, ನೀವು ನಾವು ಹುಡುಗಗೆ ಇದನ್ನು ಮೂರು ತೊಲೆ ಅಂದ್ರಿ ಚೈನಾ, ಮೂರು ತೊಲೆ ದಾರ ಹತ್ತಿಸಿ ದಿಪ್ಪು ಆಕತ್ರಿ. ಅದಕ್ಕೆ ನಾವು ಏನು ಮಾಡ್ತೇವೆ, ಬಂಗಾರ ರೇಟು ಸಾಕಷ್ಟು ತುಟ್ಟೈತ್ರಿ ಈಗ, ಒಂದು ಲಕ್ಷದ ಸನಿಹಕ್ಕೆ ಆಗೈತಿ. ನಮಗಷ್ಟು ಮಾಡ್ಸೋಕ್ಕಾಗಲ್ರಿಪ್ಪ. ಏನು ನೋಡಿರಿ, ಒಂದು ದೀಡ್ ತೊಲೆ ಚೈನಾ ಮಾಡಿಸ್ತೇವೆ, ಒಂದು ಅರ್ಧ ತೊಲೆ ಉಂಗುರ ಮಾಡಿಸ್ತೇವೆ ಕೈಯಾಗ, ಆತು ಎರಡು ತೊಲೆ ಆತು, ಮುಗೀತು ಅಷ್ಟೆ. ಒಂದು ಐವತ್ತು ಸಾವಿರ ರೂಪಾಯಿ ತಾಟ್ನ್ಯಾಗ ಅಂದ್ರೆಲ್ಲ ಇಪ್ಪತ್ತು ಸಾವಿರ ರೂಪಾಯಿ ಅರ್ಬಿ ಕೊಡ್ತೀವಿ, ಇಪ್ಪತ್ತು ಸಾವಿರ ರೂಪಾಯಿ ತಾಟ್ನ್ಯಾಗ ಇಡ್ತೀವಿ, ನಲ್ವತ್ತು ಸಾವಿರ ರೂಪಾಯಿ. ಅದ್ರ ಮ್ಯಾಲೆ ನಮಗೆ ಒಂದು ರೂಪಾಯಿ ಆಗೋದಿಲ್ಲರಿಪ್ಪ. ಮತ್ತು ಮದ್ವೆ ನೀವೇ ಮಾಡಿಕೊಡ್ಬೇಕು. ಮತ್ತು ನೀವು ಹುಡುಗಿಗೆ ಮೂರು ತೊಲೆ ಗಂಟನ ಹಾಕಬೇಕು, ಮತ್ತು ಒಂದು ಜೋಡಿ ಕಿವ್ಯಾನು ಕೊಡಿಸ್ಬೇಕು, ಒಂದು ಜೋಡಿ ಕಾಲಾಗ ಚೈನ, ಅದು ನೀವು ಕೊಡೋ ಪದ್ಧತಿ ಐತಿ. ಹಂಗೆ ಇನ್ನೊಂದು ಕರಿಮಣಿ ತಾಳಿ ನಾವು ಮಾಡ್ಸಕ್ಕೆ ನಾವೊಂದು ತಾಳಿ ಕೊಡಿಸ್ತೇವೆ, ನೀವು ಒಂದು ತಾಳಿ, ಮೂರು ಗುಂಡದಾಗ ಇಬ್ಬರು ಅರ್ಧ ಅರ್ಧ, ಇಲ್ಲಾಂದ್ರೆ ಆತು ಮೂ ಎರಡು ತಾಳಿ ಮೂರು ಗುಂಡ ಲೆಕ್ಕ ಮಾಡಿ ಅರ್ಧ ಅರ್ಧ, ನಾವು ಅರ್ಧ ನೀವು ಅರ್ಧ ಹಂಚ್ಕೊಳ್ಳೋಣ.
ಅಯ್ಯಯ್ಯ, ಭಾಳ ಆತ್ರಿ. ಎಲ್ಲ ನಾವೇ ಕೊಡೋದಾತಲ್ಲ, ಏನು ಹುಡುಗಿನ ಕೊಟ್ಟು ಕೊಂಡು ತೊಗೊಂಡು ಹೋದಂಗೆ ಆತು. ಅಲ್ಲ, ನೀವೇನು ಕೊಟ್ಟಂಗಾತು? ನನ್ನ ಮಗ ಎರಡು ತೊಲಿ ಅಂದ್ರೆ ಎಲ್ಲಿ, ನಾವು ಮೂರು ತೊಲಿ ಅಂದ್ರೆ ಎಲ್ಲಿ? ಹಾಂ
ಹಂಗೈತೆ ನೋಡಿರಿ. ನೀವು ಹ್ಞೂ ಅಂದ್ರೆ ಇದನ್ನು ಮಾಡಿರಿ, ಇಲ್ಲಂದ್ರೆ ಬೇಡ.
ಆಯ್ತು ತಗೋರಿ ಸಿದ್ದೇಗೌಡ್ರಿ, ನಾವು ಒಂದು ಮಾತು ಮಾತಾಡ್ಬಿಡೋಣ ಕರೆಕ್ಟಾಗಿ. ಹಾಂ, ಬರ್ಬರ್ ಆಕೈತಿ. ಎರಡು ತೊಲಿ ಚೈನಾ ನಮ್ಮಗ್ಗೆ ಹಾಕ್ರಿ. ಹ್ಞೂ, ಅರ್ಧ ತೊಲಿ ಉಂಗುರ ನಮ್ಮಗ್ಗ ಕೊಡ್ರಿ, ಎರಡೂವರೆ ತೊಲಿ ಆತು. ಹಾಂ, ಆಮೇಲೆ ತಾಟ್ನಾಗ ಇಪ್ಪತ್ತು ಸಾವಿರ ಇಡ್ತಾನಂದ್ರೆ ನಿಮ್ಮ ಪ್ರಕಾರ ನಾವು ಬರ್ತೇವೆ. ಹ್ಞೂ, ಇಪ್ಪತ್ತು ಸಾವಿರ ಆಯಿತು. ಆಮೇಲೆ ಅರ್ಬಿಗೆ ಇಪ್ಪತ್ತು ಸಾವಿರ ರೂಪಾಯ್ದಾಗ ಅರ್ಬಿ ಬರೋದಿಲ್ಲ ರೀ. ಕೋಟ ಅದು ಇದು ಬೂಟ ವಾಚು ಅವು ಇವು ಸುಡ್ಗಾಡು ಸಂತಿ ತೊಗೋತಿರ್ತಾವೆ ಹುಡುಗರು. ಅರ್ಬಿಗೆ ಒಂದು ನಲ್ವತ್ತು ಸಾವಿರ ಕೊಡ್ರಿ, ಅರವತ್ತು ಸಾವಿರ ಕೊಟ್ಟಂಗೆ ಆಕತಿ. ಎರಡೂವರೆ ತೊಲಿ ನೀವು ಕೊಟ್ಟಂಗೆ ಆಕತಿ. ನಾವು ಹುಡುಗಿಗೆ ಹ್ಞೂ ಆಯ್ತು ಹೆಚ್ಚಿಗೆನ ಹಾಕೋಣ, ಮೂರು ತೊಲಿ ಹಾಕ್ತೇವೆ ನಾವು. ಮೂರು ತೊಲಿ ಹಾಕ್ತೇವೆ. ಉಂಗುರ ನಾವು ನೋಡ್ತೇವೆ ರೀ, ಆದ್ರೆ ತರ್ತೇವೆ. ಯಾಕಂದ್ರೆ ನಿಮ್ಮ ಹುಡುಗಿ ನೀವು ಹುಡುಗಗೆ ಹಾಕಿದ್ಕಿಂತ ಅರ್ಧ ತೊಲಿ ಜಾಸ್ತಿನ ಆತು ನಮ್ದು. ಅದಕ್ಕೆ ನಾವು ಆದ್ರೆ ತರ್ತೇವೆ, ಇಲ್ಲ ಬೆಳ್ಳಿ ಉಂಗುರ ತರ್ತೇವೆ ರೀ. ಕಾಲ ಬೆಳ್ಳಿ ಚೈನ ತರ್ತೇವೆ. ಕಿವ್ಯಾಗ ಕಿವ್ಯಾನು ತರಾಕ ನಮ್ಗೆ ಆಗೋದಿಲ್ಲ ರೀ, ನಮ್ಮ ಕಡೆ ಪದ್ಧತಿ ಇಲ್ಲದ. ಹುಡುಗಿಗೆ ಅರ್ಬಿಗೆ ಹುಡುಗಿಗೆ ನೀವು ನಲ್ವತ್ತು ಸಾವಿರ ಕೊಟ್ಟರೆ ನಾವು ಹುಡುಗಿಗೆ ಇಪ್ಪತ್ತು ಸಾವಿರ ಕೊಡ್ತೇವೆ ರೀ.
ಅಲ್ರಿ, ಹೆಂಗೆ ಮಾತಾಡತ್ತೀರಿ? ಸೀರೆಗಳು ಸಾಕಷ್ಟು ದುಡ್ಡು ಇರ್ತಾವೆ, ಇಪ್ಪತ್ತು ಸಾವಿರ ರೂಪಾಯಿದಾಗ ಸೀರೆ ಕೊಂಡಿರ್ತಾವನ್ರಿ? ಆಗೋದಿಲ್ಲ ರೀ. ನಲ್ವತ್ತ ಐದಕ್ಕೆ ಜಾಸ್ತಿ ಆಕತ್ರಿ. ಯಾಕಂದ್ರೆ ನಲ್ವತ್ತ ಐದನು ಇನ್ನೂ ಕರೆಕ್ಟ್ ಆಗೋದಿಲ್ಲ, ಐವತ್ತು ಸಾವಿರ ತನಕ ಬೇಕು ರೀ ಸೀರೆಗೆ. ಅದಕ್ಕೆ ನೀವು ಒಂದು ನಲ್ವತ್ತು ಸಾವಿರ ಕೊಡಿರಿ, ನಾವು ಮ್ಯಾಗಿಂದ ಉಳ್ದದ್ದು ಬೇಕಾದ್ರೆ ಐದು ಸಾವಿರನ ಹಾಕೋತೀವಿ.
ಯಪ್ಪ, ಇದೇನು ಟಿಕೆಟ್ ಮಾಡ್ಕೊತ ವ್ಯವಹಾರ ಮಾಡೋದನ? ಅಲ್ಲ, ನಾ ಒಂದು ಮಾತು ಹೇಳೇನ ಎಲ್ಲರಿಗೂ ಎಲ್ಲರಿಗೂ ಕರೆಕ್ಟಾಗಿ ಕುಂದಿರ್ತೈತಿ. ಏನಂತೀರಿ?
ಈಗೇನು ತಿಳಿತೈತ್ಲ, ಸುಮ್ಮ ಕುಂಡ್ರು.
ನೋಡಿರಿ ಅಂಕಲ್, ಅದು ನಂದು ಗೌರ್ಮೆಂಟ್ ನೌಕರಿ ಐತಿ, ಅಪ್ಪ ಹೇಳೋದು ಕರೆಕ್ಟ್ ಐತಿ. ಅದಕ್ಕೆ ನೀವು ಹ್ಞೂ ಎರಡೂವರೆ ತೊಲೆ ನಾವು ಅವ್ರಿಗೆ ಗಂಟನ್ನು ಹಾಕ್ತೀವಲ್ಲ ಸವಿತಾ ಅವ್ರಿಗೆ, ಅರ್ಧ ತೊಲೆ ಉಂಗುರ ಮಾಡಿಸ್ತೀವಿ. ಆಮೇಲೆ ಇದು ಏನದು ಕಾಲಾಗ ಚೈನ ಅಂತೀರಲ್ಲ, ಚೈನ ತರ್ತೀವಿ. ಆಮೇಲೆ ಹ್ಞೂ ಆಯಿತು, ಮದ್ವೆಗೆ ನಲ್ವತ್ತು ಸಾವಿರ ಕೊಡ್ತೀವಿ. ಮತ್ತು ಉಂಗುರ ಒಂದು ತರ್ತೀವಿ. ಕಿವ್ಯಾನು ನೋಡ್ತೀವಿ, ಆದ್ರೆ ಇದು ಮಾಡ್ತೇವೆ. ಕಿವ್ಯಾನು ಕೊಡಿಸ್ಬೇಕಂತಂದ್ರೆ ನೋಡೋಣ, ಅದನ್ನೊಂದು ಸ್ಟಾಪಲ್ಲಿ ಇಡೋಣ. ಯಾಕಂದ್ರೆ ಈಗೆಲ್ಲ ಬಂಗಾರ ರೇಟ್ ಜಾಸ್ತಿ ಐತ್ರಿ, ಜಿ ಎಸ್ ಟಿ ಅದು ಇದು ಟ್ಯಾಕ್ಸು ಅಂತೆಲ್ಲ ನಮ್ಮ ಮೇಲೆ ಹಾಕ್ತಾರೆ. ಹಾಗಾಗಿ ಎಲ್ಲ ನಿಗ್ರಕ್ಕಾವ. ಅದಕ್ಕೆ ನೀವು ಅಷ್ಟು ಮಾಡಿರಿ, ಇವ್ರು ಎಷ್ಟು ಇದಾರೆ ಅಷ್ಟು.
ಹ್ಞೂ ಆಯ್ತಪ್ಪ, ನಿನ್ನ ಮಾತಿಗೆ ನಾವು ಒಪ್ತೇವೆ. ಆತು ಆತು, ಹುಡುಗಿಗೆ ಎರಡೂವರೆ ತೊಲಿ ನೀವು ಹಾಕ್ತಿರಲ್ಲ, ಅದಕ್ಕೆ ಎರಡೂವರೆ ತೊಲಿದಾಗ ಗಂಟನ್ ಕೊಡ್ರಲ್ಲ, ಇನ್ನು ಅರ್ಧ ತೊಲಿ ನಾವು ಹಾಕ್ತೇವೆ. ಮತ್ತು ಇನ್ನೇನು ಮಾಡೋದಪ್ಪ, ಗೌರ್ಮೆಂಟ್ ನೌಕರಿ ಹುಡುಗ ಸಿಗ್ಬೇಕಂದ್ರೆ ಇದನ್ನು ಮಾಡೋದನ್ನ. ಆತು ಆತು ತಗೋ, ಮತ್ತು ತಿಕ್ಕಾಡ್ದ್ರಾಗಿದ್ದಿಲ್ಲ. ಹಣ್ಣು ಹಾಕೋದು ಯಾವಾಗ ನೋಡಿರಿ ಸ್ವಾಮಿಗಳ್ನ ಕೇಳಿ ಚಲೋ ದಿನ ಇದನ್ನು ಮಾಡ್ಕೊರಿ. ಹಣ್ಣು ಹಾಕೋದು ನಮ್ಮ ಮನ್ಯಾಗ ಇಟ್ಕೊಳ್ಳೋಣಂತ, ಶಾವ್ಗೆ ಉಣ್ಣೋ ಕಾರ್ಯಕ್ರಮ ನಿಮ್ಮ ಮನ್ಯಾಗ ಇಟ್ಕೊಳ್ಳೋಣ.
ಹ್ಞೂ ಆಯ್ತು ತಗೋರಿ.
ಈ ಕತೆ ಹೆಂಗೆ ಅನಿಸ್ತಾ ಇದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much. ಹೆಚ್ಚೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಬೆಳೆಸಿ ಅಂತ ಹೇಳ್ತಾ thank you. ಇದೇ ಕತೆಗೆ ಕಮೆಂಟ್ ಎಷ್ಟು ಬರ್ತಾವ, ಲೈಕ್ ಎಷ್ಟು ಬರ್ತಾವ ಅಂತ ನಾನು ಕಾಯ್ತಾ ಇರ್ತೀನಿ. ಪ್ಲೀಸ್ ಏನಿಲ್ಲ ಅಂದ್ರೂ ಇದಕ್ಕೆ ಒಂದು ಮೂರು ಸಾವಿರ ವ್ಯೂಸ್ ಬರಬೇಕು. ವ್ಯೂಸೇ ಬರಾಕತ್ತಿಲ್ಲ, ನಂಗೆ ಕತೆ ಮಾಡೋಕೆ ಇಂಟ್ರೆಸ್ಟ್ ಬರತ್ತಿಲ್ಲ. ಓಕೆ ರೀ.